मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಪ್ರಕಟ ಆಗಿದೆ. ಈ ಚುನಾವಣೆ ಭಾರತದ ರಾಜಕೀಯಕ್ಕೆ ಒಂದು ದೊಡ್ಡ ದಿಕ್ಸೂಚಿಯನ್ನು ಕೊಡ್ತಾ ಇದೆ. ಹಾಗೆ ಸಂವಿಧಾನ, ಪ್ರಜಾಪ್ರಭುತ್ವ ಮತ್ತು ಭ್ರಷ್ಟಾಚಾರದ ಕುರಿತಂತೆ ನಡೀತಾ ಇರ್ತಕ್ಕಂತ ಹೋರಾಟ, ಈ ಮೂರಕ್ಕೂ ಸಹ ಉತ್ತರ ಕೊಟ್ಟಿದೆ. ಈ ಉತ್ತರ ಏನು ಅಂತ ಹೇಳಿ ಇವತ್ತು ಚರ್ಚೆ ಮಾಡೋಣ. ನಮ್ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ ಸಿಪಿಎಂ ಪಕ್ಷದ ಕಾರ್ಯದರ್ಶಿಗಳಾದಂತಹ ಮಂಡ್ಯ ಜಿಲ್ಲೆಯ TL ಕೃಷ್ಣೇಗೌಡರು. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಈಗ ದೆಹಲಿಯ ಚುನಾವಣೆ ಫಲಿತಾಂಶ ಬಹುತೇಕ ಹೊರಬಿದ್ದಿದೆ. ಇನ್ನು ಕೆಲವೇ ಕೆಲವು ಅಂಶಗಳಷ್ಟೇ ಬಾಕಿ ಇರೋದು. ಈ ಸಂದರ್ಭದಲ್ಲಿ ದೆಹಲಿಯಲ್ಲಿ ಏನು ಈಗಾಗಲೇ ಅಂಕಿಅಂಶಗಳು ಕೂಡ ನೋಡಿರ್ತೀವಿ, 48 ಸ್ಥಾನ ಬಿಜೆಪಿ ಗೆದ್ದಿದೆ, ಇನ್ನು 22 ಆಮ್ ಆದ್ಮಿ ಪಾರ್ಟಿ. ಮತ್ತು ಈ ಸೋಜಿಗ ಅಂತಂದ್ರೆ ಸ್ವತಃ ಕೇಜ್ರಿವಾಲ್ ಮತ್ತು ಮನೀಶ್ ಸಿಸೋಡಿಯಾ ಏನು ಆರೋಪವನ್ನು ಹೊತ್ತಿದ್ರು, ಮತ್ತೆ ಸೋಮನಾಥ್, ಇವರು ಮೂರು ಜನ ಸೋತಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಸ್ಪಷ್ಟವಾದ ಸಂದೇಶವನ್ನ ಬಿಜೆಪಿ ರವಾನಿಸ್ತಾ ಇದೆ ಅನಿಸುತ್ತೆ. ತಾವೇನಂತೀರ?
ಅಲ್ಲ, ಆರೋಪವನ್ನ ಹೊರಿಸಲಾಗಿದೆ.
ಹೊರಿಸಲಾಗಿದೆ. ಎಸ್.
ಬಿಜೆಪಿಯವರು ಉದ್ದೇಶಪೂರ್ವಕವಾಗಿ ಆರೋಪವನ್ನ ಹೊರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಾತ್ರ ಅಲ್ಲ, ಈಗ ಅವರೆಲ್ಲರೂ ಕೂಡ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ.
ಹ್ಮ್
ಲೋಕಸಭಾ ಚುನಾವಣೆ ನಡೆಯುವ ಸಂದರ್ಭದಲ್ಲೇ ದೆಹಲಿ ಮತ್ತು ಜಾರ್ಖಂಡ್ನ ಇಬ್ರು ಮುಖ್ಯಮಂತ್ರಿಗಳನ್ನ, ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ಗಳನ್ನ ಹಿಡಿದು ಜೈಲ್ಗೆ ಹಾಕಿದ್ದಂತ ಬಿಜೆಪಿ.
ಹ್ಮ್
ಒಟ್ಟು ಓವರ್ ಆಲ್ ಏನು ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶ ಬಂದಿದೆ, ಈ ಫಲಿತಾಂಶವನ್ನ ನಾವು ಒಪ್ಕೋಬೇಕಾಗತ್ತೆ ಫಸ್ಟ್.
ಹ್ಮ್
ಯಾಕೆಂತ ಹೇಳಿದ್ರೆ it is people's mandate.
Hmm
People's mandate has to be respected,
hmm
number one. Number two, ಇಂಥದ್ದೊಂದು ಮ್ಯಾಂಡೇಟ್ ಬರ್ಲಿಕ್ಕೆ AAPಯು ತನ್ನ ಹೊಣೆಗಾರಿಕೆಯನ್ನ ಮರೆಯೋಕ್ಕಾಗಲ್ಲ.
ಬರ್ಬೇಕಾಗುತ್ತೆ, ಹ್ಮ್ ಹ್ಮ್
ಪರ್ಸೆಂಟೇಜ್ ಆಫ್ ವೋಟ್ ಲೆಕ್ಕದಲ್ಲಿ ಏನು ತುಂಬಾ ವ್ಯತ್ಯಾಸಗಳೇನಿಲ್ಲ.
ಹ್ಮ್
ಎರಡೂ ಕೂಡ 46% ಬಿಜೆಪಿ ವೋಟ್ ತಗೊಂಡಿದ್ದೆ, 43%, 44% ನಿಯರ್ಲಿ AAP ಅವರು ವೋಟ್ ತಗೊಂಡಿದ್ದಾರೆ.
ಹ್ಮ್
But as of voting percentage is concern ಅಂತ ವ್ಯತ್ಯಾಸ ಏನಿಲ್ಲ.
ಹ್ಮ್
ಆದ್ರೆ ಸೀಟ್ಗಳ ಲೆಕ್ಕದಲ್ಲಿ 48 ಮತ್ತೆ 22 ಆಗ್ಬಿಟ್ಟಿದೆ.
ಹ್ಮ್ ಹತ್ತತ್ರ 44 ಸೀಟ್ಗಳನ್ನ ಕಳ್ಕೊಂಡಿದೆ ಆಮ್ ಆದ್ಮಿ ಪಾರ್ಟಿ.
ಇದು ಬಿಜೆಪಿ ಅಂದ್ರೆ ಆಲ್ಮೋಸ್ಟ್ 3 ಸೀಟ್ ಬಿಟ್ರೆಲ್ಲ ಇವರೇ ಇದ್ರಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಈ ರೀತಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಫಲಿತಾಂಶ ಬಂದಿದ್ದಲ್ಲ, ಅದನ್ನ ಬರೋ ಹಂಗೆ ಮಾಡಿದ್ದು BJP using their central government power and authority.
S. ಹಾ ಹಾ Hmm hmm
ಇದಕ್ಕೆ ಮೊನ್ನೆ ಲಾಸ್ಟ್ ಬಜೆಟ್ ಅಲ್ಲೂ ಕೂಡ ಅವರು ದೆಹಲಿ ವಿಧಾನಸಭೆಯ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡೆ ಮಧ್ಯಮ ವರ್ಗದವ್ರಿಗೆ ಟ್ಯಾಕ್ಸ್ ಕನ್ಸೆಷನ್ ಗಳನ್ನ ಘೋಷಣೆ ಮಾಡಿತ್ತು.
ಹ್ಮ್
ಇವೆಲ್ಲವೂ ಸೇರಿ AAP ಅಂತ ಒಂದು ರೀಜನಲ್ ಪಾರ್ಟಿಯನ್ನ with its mighty power BJP ಅಲ್ಲಿಂದ ಅವ್ರನ್ನ ಪಲ್ಲಟಗೊಳಿಸಬೇಕು ಅಂತ ಮಾಡಿದ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿದೆ.
ಹ್ಮ್ hmm hmm ಹ್ಮ್
ಹಾಗಾಗಿ ಈ ಪ್ರಯತ್ನಗಳೇನಾದ್ರೂ ಇರಲಿ, ಮೊದಲನೇದಾಗಿ ದೆಹಲಿ ವಿಧಾನಸಭಾ ಚುನಾವಣೆಗೆ ಏನು ಜನ ನೀಡಿರುವ ತೀರ್ಪೇನಿದೆ, ಆ ತೀರ್ಪನ್ನ ನಾವೆಲ್ಲರೂ ಗೌರವಿಸೋಣ.
ಹ್ಮ್
ಮುಂದೆ ಹೆಂಗೆ ಬಿಜೆಪಿಯನ್ನು ಎದುರಿಸಬೇಕು ಅನ್ನೋದ್ರ ಆಧಾರದಲ್ಲಿ ಮುಂದೆ ಹೋಗ್ಬೇಕಾಗುತ್ತೆ.
ಇಲ್ಲಿ ಸರ್ ಬಹಳ ಸ್ಪಷ್ಟವಾಗಿ ನಾವು ನೋಡಬಹುದು, ತಾವಾಗ್ಲೇ ಹೇಳಿದಾಗೆ ಇಲ್ಲಿ ಇಡೀ ವ್ಯವಸ್ಥೆ, ಚುನಾವಣಾ ವ್ಯವಸ್ಥೆ, ಪೊಲೀಸರು ಎಲ್ಲ ವ್ಯವಸ್ಥೆಯನ್ನ ಬಿಜೆಪಿ ಬಳಸ್ಕೊಳ್ಳುತ್ತೆ. ಯಾವಾಗ್ಲೂ ಈ ಮ್ಯಾನ್ ಅಂಡ್ ಮಷಿನ್ ಮಸಲ್ ಎಲ್ಲ ಪವರ್ ಅನ್ನು ಬಳಸ್ಕೊಳ್ಳುತ್ತೆ. ಸೊ ಇದನ್ನ ಎದುರಿಸೋದಕ್ಕೆ ಎಲ್ಲೋ ಆಮ್ ಆದ್ಮಿ ಪಾರ್ಟಿ ಕೂಡ, ಅಂದ್ರೆ ಇಲ್ಲಿ ಇಂಡಿಯಾ ಒಕ್ಕೂಟ ಇಟ್ಕೊಂಡು ಕೂಡ ಕಾಂಗ್ರೆಸ್ ಮತ್ತು ಜೊತೆ ಸಾಕಷ್ಟು ಮೈತ್ರಿಯ ಪ್ರಯತ್ನವನ್ನ ಕೇಳಿದ್ರು, ಅಲ್ಲಿ ಮೈತ್ರಿ ಆಗ್ಲಿಲ್ಲ. ಅವರು ಎಲ್ಲೆಲ್ಲಿ ಉದಾಹರಣೆಗೆ ನಿಮ್ಗೆ ಮಧ್ಯಪ್ರದೇಶ್, ಗೋವಾ, ಮತ್ತೆ ಹರಿಯಾಣ, ಪಂಜಾಬ್, ಎಲ್ಲೆಲ್ಲಿ ಕಾಂಗ್ರೆಸ್ಗೆ ಅಲ್ಲೆಲ್ಲ ತೊಡರುಗಳು ಹಾಕಿ ಅದು ತೊಂದರೆ ಕೊಡ್ತಾನೆ ಇತ್ತು. ಸೊ ಇವತ್ತು ಅದೇ ಕೆಲಸವನ್ನ ಕಾಂಗ್ರೆಸ್ ಕೂಡ ಈಗ ಅಲ್ಲಿ ಆಮ್ ಆದ್ಮಿ ಪಾರ್ಟಿ ಅಲ್ಲೂ ಕೂಡ ಮೈತ್ರಿಯನ್ನ ಕೇಳಲಾಗಿತ್ತಾದ್ರೂ ಅವರು ಮೈತ್ರಿಗೆ ಒಪ್ಲಿಲ್ಲ. ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳಿ ಅತಿಯಾದ ಆತ್ಮವಿಶ್ವಾಸ ಇತ್ತು ಮತ್ತು ನಮ್ಮನ್ನ ಜೈಲಿಗೆ ಹಾಕಿದ್ರು, ಜನ ನಮ್ಮನ್ನ ಕೈ ಹಿಡಿತಾರೆ ಅಂತ ಹೇಳಿ ಆ ಒಂದು ಕರುಣೆಯ ಅಲೆಯಲ್ಲಿ ನಾವು ತೇಲ್ ಬರ್ತೀವಿ ಅಂತ ಹೇಳಿ ನಂಬ್ಕೊಂಡಿದ್ರು. ಇದು ಅವರನ್ನ ಅವ್ರಿಗೊಂದು ಮಿಸ್ ಹೊಡಿತಾ ಅಂತ.
ಇಲ್ಲ, ಈಗ ಏನಾಗುತ್ತೆ ಸರ್, ಎಲ್ಲಾ ಪಕ್ಷಗಳು ಯಾರ್ಯಾರೆಲ್ಲ ಬಿಜೆಪಿ ವಿರೋಧಿ ಶಕ್ತಿಗಳು ಅಂತ ನಾವು ಅನ್ಕೊಂಡಿದೀವಿ,
ಹಾ ಹಾ ಹಾ
ಇವರು ತಾವು ಬಲವಾಗಿದ್ದೀವಿ ಅನ್ನುವಂತ ಭ್ರಮೆಯಲ್ಲಿ ದುರ್ಬಲವಾಗಿರ್ತಕ್ಕಂಥವ್ರನ್ನ ಜೊತೆಗೆ ಸೇರಿಸ್ಕೊಳ್ಳಿಕ್ಕೆ ನಿರಾಕರಿಸ್ತಾರೆ.
ಇದಾರೆ, ಹ್ಮ್
ಅದು ದೆಹಲಿಗೆ ಸಂಬಂಧಪಟ್ಟಂಗೆ AAP ಅವರು ಅದೇ ನಿಲುವನ್ನು ತಕೊಂಡ್ರು, ಮಧ್ಯಪ್ರದೇಶ ಅಥವಾ ಇನ್ನೊಂದು ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ನವರು ಅಂತದೇ ನಿಲುವುಗಳನ್ನು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಅವರು ಸ್ಮಾಲರ್ ಪಾರ್ಟಿಗಳನ್ನ ಜೊತೆ ಮಾಡ್ಕೊಂಡು ಮುಂದೆ ಹೋಗ್ತಕ್ಕಂತ ಒಂದು ದೊಡ್ಡಣ್ಣನ ಪಾತ್ರವನ್ನ ನಿರ್ವಹಿಸಲ್ಲ.
ಹ್ಮ್
ಹಾಗಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವೇ ಗೆಲ್ತೀವಿ, ನಾವೇ ಎದುರಿಸ್ತೀವಿ ಅನ್ನುವಂತ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ. ದೆಹಲಿನಲ್ಲೂ ಫಲಿತಾಂಶ ನಮ್ಗೆ ಏನು ಅಂತ ಈಗ ಗೊತ್ತಾಗಿದೆ, ಇವತ್ತು ಮಧ್ಯಪ್ರದೇಶದಲ್ಲಿ ಏನು ಅಂತ ನಮ್ಗೆ ಗೊತ್ತಾಗಿದೆ. ಈಗ ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶವನ್ನೇ ನೀವು ನೋಡೋದಾದ್ರೆ ಕಾಂಗ್ರೆಸ್ 6.39 ಅಂದ್ರೆ 6.4ರಷ್ಟು ವೋಟ್ ತಗೊಂಡಿದೆ, AAP 43.6ರಷ್ಟು ವೋಟ್ ತಗೊಂಡಿದೆ.
ಹ್ಮ್
ಇವೆರಡನ್ನೂ ಸೇರಿದ್ರೆ 50+%, 51% ಆಫ್ ವೋಟ್ ಆಗ್ತಾ ಇತ್ತು.
ಹ್ಮ್ ಎಸ್. ಹ್ಮ್ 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 ಅಂದ್ರೆ ನೀವು ಬಿಜೆಪಿನ ಆರಾಮ ಸೋಲ್ಸ್ಬೋದಾಗಿತ್ತು.
50, ಎಕ್ಸಾಕ್ಟ್ 50%. ಖಂಡಿತ
ಹ್ಮ್
ಬಿಜೆಪಿನ 50% ವೋಟ್ ಆಗ್ತಾ ಇತ್ತು, ಬಿಜೆಪಿನ ಸೋಲಿಸಬಹುದಿತ್ತು ಒಂದು.
ಹ್ಮ್
ಎರಡನೇದು, ಇವರಿಬ್ರು ಅಲಯನ್ಸ್ ಆಗಿದ್ರೆ ಅನ್ನುವಾಗ ಅದು ನೀಡ್ತಾ ಇದ್ದಂತ ಸಂದೇಶವೇ ಬೇರೆ ಜನಗಳಿಗೆ.
ಹ್ಮ್
ಆವಾಗ ಬಿಜೆಪಿ ಬಹುಶಃ ಇನ್ನೂ ಕೆಟ್ಟದಾಗಿ ಪರ್ಫಾರ್ಮ್ ಮಾಡುವ ಅವಕಾಶಗಳು ಇರ್ತಾ ಇತ್ತು. ಸೋಲುದ್ ಮಾತ್ರ ಅಲ್ಲ, ಇವರಿಬ್ರು ಜೊತೆ ಆಗಿದ್ದಾರೆ ಅನ್ನುವಂಥದ್ದು ಸೋಲು ಬಿಜೆಪಿಗೆ ಗ್ಯಾರಂಟಿ ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಟ್ಟಿದ್ರೆ ಜನಕ್ಕೆ, ಯಾರೆಲ್ಲ ಈಗ ಬಿಜೆಪಿಗೆ ಓಟ್ ಹಾಕಿದ್ರೆ ಅದರಲ್ಲೂ ಕೂಡ ಒಂದು ದೊಡ್ಡ ಸೆಕ್ಷನ್ ಬಿಜೆಪಿಗೆ ಓಟ್ ಹಾಕದೇ ಇರುವ ಸಾಧ್ಯತೆಗಳಿತ್ತು.
ಹ್ಮ್ ಹ್ಮ್
ಬಟ್ ಇವರು AAP ಅವರು ದೆಹಲಿನಲ್ಲಿ ಹಠ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಅವರು ಹಠ ಮಾಡಿದ್ರು.
ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಹಠ ಮಾಡಿದ್ರು ಲಾಸ್ಟ್ ಟೈಮ್.
ಬಿಜೆಪಿಗೆ ಲಾಭ ಆಗಿದೆ.
ಹ್ಮ್ ಹ್ಮ್
ಎಲ್ಲೆಲ್ಲೆಲ್ಲ ಈಗ ಆಂಟಿ ಬಿಜೆಪಿ ಫೋರ್ಸ್ಗಳು ಅವರ ಪಾರ್ಟ್ನರ್ ಗಳನ್ನ ಅಕಾಮಡೇಟ್ ಮಾಡಿದ್ದಾರೆ ಚುನಾವಣೆಗಳಲ್ಲಿ. ಅಕಾಮಡೇಟ್ ಮಾಡಿದ ಕಡೆ ಎಲ್ಲವೂ ಕೂಡ ನಮ್ಗೆ ವಂಡರ್ಫುಲ್ ಆದಂತ ರಿಸಲ್ಟ್ಗಳು ಬಂದಿರೋದನ್ನ ನಾವು ಗಮನಿಸ್ತೀವಿ. ಜಾರ್ಖಂಡ್ ಉದಾಹರಣೆಗೆ, ಜಾರ್ಖಂಡ್ ಅಲ್ಲಿ accommodated all the partners, Congress, CPM,
Jammu Kashmir,
Jammu Kashmir. ಹಾಗಾಗಿ ಇವತ್ತು ಬಿಜೆಪಿ ಅನ್ನುವಂತ ಒಂದು ಪಕ್ಷ ಏನಿದೆ ಅದು ಒಂದು ಪಕ್ಷವಾಗಿ ಉಳಿದಿಲ್ಲ. It is a corporate lobby, a corporate communal nexus ನ ಒಂದು ಕ್ರಿಮಿನಲ್ ಗ್ಯಾಂಗ್ ಅಪ್ ಅದು. ಹಾಗಾಗಿ ನೀವು ಆ ಕ್ರಿಮಿನಲ್ ಗ್ಯಾಂಗ್ ಅಪ್ ನ ಡಿಫೀಟ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ನಿಮ್ಗಿರ್ತಕ್ಕಂಥ ಸಣ್ಣ ಪುಟ್ಟ ಸ್ವಾರ್ಥಗಳನ್ನು ಬಿಡಬೇಕಾಗುತ್ತೆ ಮತ್ತು ಎಲ್ಲರನ್ನು ವಿಶಾಲ ನೆಲೆಯಲ್ಲಿ ಅಣಿನೆರೆಸಬೇಕಾಗುತ್ತೆ. ಇದು ಹೆಂಗಿರುತ್ತೆ ಅಂದ್ರೆ 99 ರೂಪಾಯಿ ಇದೆ ನಮ್ಮ ಹತ್ರ, 1 ರೂಪಾಯಿ ಇಲ್ಲ ಅಂದ್ರೆ 100 ರೂಪಾಯಿ ಆಗಲ್ಲ ಅದು. ಅದರಿಂದ ಈ 99 ರೂಪಾಯಿ ಇರೋನು ನಂದೇ 100 ರೂಪಾಯಿ ಅಂತ ಭಾವಿಸ್ಕೊಂಡು ಅವನು 100 ರೂಪಾಯಿ ಆಗಿ ಮಾಡ್ಕೊಳ್ಳೋ ಅವಕಾಶನ ಕಳ್ಕೊಳ್ಳೋದು ಇದ್ರಲ್ಲಿ. ಹಾಗಾಗಿ ಈ ಕಳೆದ ವರ್ಷದ ಆದಾಯವನ್ನು ಗಮನಿಸಿದ್ರೆ ಬಿಜೆಪಿ ಮತ್ತು ಇತರೆ ಪಕ್ಷಗಳಿಗೆ, BJP sitting on the wealth of thousands of crore rupees. Other parties are unable to pay their dues ಅನ್ನೋ ಇದೆ ಸ್ಥಿತಿ.
ಹೌದು.
ಹೀಗಿರುವಾಗ ನೀವು ಬಿಜೆಪಿ ಹೆಂಗ್ ಎದುರಿಸ್ತೀರಿ? 5,000 crore rupees something ಏನೋ ಅವ್ರದ್ದು ಆದಾಯ ಕಳೆದ ಇದರಲ್ಲಿ ವರ್ಷದಲ್ಲಿ ಆಗಲ್ಲ. ಅದರಿಂದ ಕೋರ್ಸ್ ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ ಬಿಜೆಪಿ ಜೊತೆ ಜನ ಏನಿಲ್ಲ, ಅಷ್ಟು ಎಲ್ಲ ಜನ ಅವ್ರ ಜೊತೆ ಏನಿಲ್ಲ. Because even Delhi it shows that less than 46% people with BJP, other 54% people with the secular forces.
Secular forces.
But you are unable to gather all the secular votes together. That is the problem. ಆಯ್ತಾ, ನಂಬರ್ 1. ನಂಬರ್ 2, ನಮ್ ದೇಶದ ಚುನಾವಣಾ ಪದ್ಧತಿಯಲ್ಲಿರ್ತಕ್ಕಂಥ ದೋಷ ಏನಿದೆ, ಇದು 1% ವ್ಯತ್ಯಾಸ ಆಗ್ತಕ್ಕಂಥ ವೋಟ್ಗೆ 0 ಸೀಟ್ ಮಾಡ್ಬಿಡುತ್ತೆ ನಿಮ್ಮನ್ನ.
0 seat, S.
ಯಾಕೆಂತ ಹೇಳಿದ್ರೆ if you consider this number 44% and 46% consider ಮಾಡಿದ್ರೆ 44% of seats in the assembly has to go to AAP.
ಬಟ್ ಇಲ್ಲಿ ಹಾಗಾಗ್ಲಿಲ್ಲ.
ಹ್ಮ್
ಇಲ್ಲಿ ಏನಾಗಿದೆ, just 22 seats to AAP ಅಂತ ಆಗಿದೆ.
ಹಾ
Compared to what is the percentage?
ಹೌದು,
6%, nearly 6.5% vote Indian National Congress ತಗೊಂಡಿದೆ.
ಹ್ಮ್
What is the representative in assembly?
Hmm Hmm
Zero. ಅಂದ್ರೆ 6% of people voted for the Congress, their vote is waste ಅನ್ನೋಂಗಾಗಿದೆ.
ಹ್ಮ್
ಅದರಿಂದ ನಮ್ಮ ದೇಶದ ಚುನಾವಣಾ ಪದ್ಧತಿ ಏನಿದೆ, first past the post electoral system ಏನಿದೆ, ಈ ಎಲೆಕ್ಟ್ರಲ್ ಸಿಸ್ಟಮ್ ಅಲ್ಲಿ ಅಮೂಲಾಗ್ರವಾದ ಬದಲಾವಣೆ ಅಂತ ತರಬೇಕು.
hmm ಹ್ಮ್
ರೆಪ್ರೆಸೆಂಟೇಟಿವ್ ಕೈಂಡ್ ಆಫ್ ಡೆಮೊಕ್ರೆಟಿಕ್ ಪಾಲಿಟಿನ ತರಬೇಕು.
ಹ್ಮ್ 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 ಹ್ಮ್
ರೆಪ್ರೆಸೆಂಟೇಟಿವ್ ಅಂತ ಹೇಳಿದ್ರೆ the percentage of votes ಎಷ್ಟು ತಗೋತೀರಿ ನೀವು, ಅಷ್ಟು percentage of seats should be reserved for your party in the parliament or any assembly.
ಹ್ಮ್ hmm S S
ಅವಾಗ ಏನಾಗುತ್ತೆ, ನಿಮ್ಗೆ ಒಂದು ಫೇರ್ ಅಮೌಂಟ್ ಆಫ್ ಸೀಟ್ ಸಿಗುತ್ತೆ.
ಹ್ಮ್
ಈಗ you see 49 people vote ಹಾಕದವ್ರಿಗೆ ಏನೂ ಮರ್ಯಾದೆ ಇರಲ್ಲ.
ಹ್ಮ್
ಬೇರೆ 51 ವೋಟ್ ಅದಕ್ಕೆ ಹಾಕದವ್ರಿಗೆ ಎಲ್ಲ ಮರ್ಯಾದೆ ಸಿಗುವಂಗಾಗಿದೆ ಈ ವ್ಯವಸ್ಥೆ ಒಳಗಡೆ.
ಹ್ಮ್
ಅದರಿಂದ this has to go.
Okay.
At least 50% of your assembly seats and 50% of your parliament seats has to be reserved on the base of proportional representation.
hmm hmm ಹ್ಮ್
ಈ ಫಸ್ಟ್ ಪಾಸ್ಟ್ the post ಪದ್ಧತಿ ಈಗ ಇರುವುದೇನಿದೆ, ಮೊದ್ಲು ಯಾರು ಹೆಚ್ಚಿಗೆ ಒಂದ್ ಓಟ್ ತಗೋತಾನೆ ಅವನ್ ರಾಜ. ಇಲ್ಲಿ ಒಂದೇ ಒಂದು ಓಟ್ ಕಡಿಮೆ ತಗೊಂಡು ತಕ ಅಂದ ಅನ್ನೋ ಕಾರಣಕ್ಕಾಗಿ ಈ can't represent his people who voted for him.
ಹ್ಮ್ ಹ್ಮ್ hmm ಹ್ಮ್ ಹ್ಮ್
ಅದರಿಂದ using these lacunas and weaknesses in our parliamentary democratic system and this electoral system, ಯಾವ ಪಾರ್ಟಿ ಮ್ಯಾನಿಪುಲೇಟ್ ಮಾಡೋಕ್ ಸಾಧ್ಯ ಆಗುತ್ತೆ using its muscle and money power, they are winning the elections.
ಹ್ಮ್ hmm Hmm
It is clear evident in this Delhi assembly election also.
ಹ್ಮ್ ಇಲ್ಲಿ ನಿನ್ನೆ ರಾಹುಲ್ ಗಾಂಧಿ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ರು, ಈಗ ನೀವು ನಮಗೆ 39 ಲಕ್ಷ ವೋಟರ್ಸ್, ನ್ಯೂ ವೋಟರ್ಸ್ ಬಂದ್ರು, ಅವ್ರು ಯಾರು, ಅವ್ರು ಎಲ್ಲಿ, ವೋಟರ್ ಲಿಸ್ಟ್ ಕೊಡಿ ನಮ್ಗೆ, ನಾವು ನಿಮ್ಗೆ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿ ಆರೋಪಗಳನ್ನ ಈಗಾಗಲೇ ಹಲವು ಬಾರಿ ಕೇಜ್ರಿವಾಲ್ ಇದೇ ದೆಹಲಿ ಕೂಡ ಮಾಡಿದ್ದಾರೆ. ಅಂದ್ರೆ ಈ ರೀತಿಯ ಅಂದ್ರೆ ನ್ಯೂ ವೋಟರ್ಸ್ ಜಾಯಿನ್ ಆಗ್ತಾರೆ, ಆ ನ್ಯೂ ವೋಟರ್ಸ್ ಎಲ್ಲ ಎಲ್ಲಿಗೆ ವೋಟ್ ಹಾಕ್ತಾರೆ ಅಂದ್ರೆ ಬಿಜೆಪಿಗೆ ವೋಟ್ ಹಾಕ್ತಾರೆ. ಇದೊಂದು ಹೊಸ ಇದು ಸುಧಾರಣೆ. ನೀವ್ ಹೇಳ್ದಂಗೆ ನೀವ್ ಹೇಳ್ತಾ ಇರೋ ಪಾಸಿಟಿವ್ ಸುಧಾರಣೆ, ಬಿಜೆಪಿ ಮಾಡ್ಕೊಂಡ್ರೆ ಸುಧಾರಣೆ. ಈ ವೋಟ್ಗಳನ್ನ ಆಡ್ ಮಾಡುದು ಮತ್ತೆ ಡಿಲೀಷನ್ ಮಾಡುದು, ಇದೊಂದು ಹೊಸ ಏನು ಚೀಟಿಂಗ್ ಮೆಥಡ್ ಅಥವಾ ಗೆಲ್ಲೋ ಮೆಥಡ್, ಏನಂತೀರ ತಾವು?
ಸರ್, ಈಗ ಅದೇನಾಗಿದೆ,
ಹ್ಮ್
ಕಾಲದಿಂದನೂ ಈ ತರದ ಸಣ್ಣ ಪುಟ್ಟ ಮಾಲ್ ಪ್ರಾಕ್ಟೀಸಸ್ಗಳು ಅಥವಾ ಈ ತರದ ವ್ಯತ್ಯಾಸಗಳು ನಡೆದಿದ್ದಾವೆ ಎಲ್ಲ ಕಡೆ. ಬಟ್ ಪ್ರಶ್ನೆ ಇರುವುದೇನು ಅಂತ ಹೇಳಿದ್ರೆ, ಈಗ ನಾವು ಆ ತರ ಮೈನ್ಯೂಟ್ ಒಂದೊಂದು ವೋಟರು ಯಾರು ಎತ್ತ ಅಂತ ಹೇಳಿ ಪರಿಶೀಲಿಸಬೇಕಾದಂತ ಯಾವ ವ್ಯವಸ್ಥೆನೂ ನಮ್ಮಲ್ಲಿಲ್ಲ. ಅದರಿಂದ ಯಾರು ಕೇಂದ್ರ ಸರ್ಕಾರದಲ್ಲಿದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಯಾವಾಗೂ ಇದೇ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ, whether it was in Congress or in now BJP. ವೋಟರ್ಗಳನ್ನ ಅವ್ರಿಗೆ ಎಲ್ಲಿ ವೋಟ್ ಬರಲ್ಲ ಅಂತ ಹೇಳೋ ಜಾಗದಲ್ಲಿ ವೋಟರ್ ಲಿಸ್ಟ್ ಗಳನ್ನ ಇಲ್ಲದೆ ಇದ್ದಂಗೆ ಮಾಡ್ಬಿಡುದು, ಎಲ್ಲಿ ಅವ್ರಿಗೆ ವೋಟ್ ಸಿಗುತ್ತೆ ಅಂತ ಗ್ಯಾರಂಟಿ ಇದೆ ಅಲ್ಲಿ ಹೆಚ್ಚೆಚ್ಚು ಅವ್ರಿಗೆ ಬೇಕಾದಂತವರ ವೋಟ್ ಲಿಸ್ಟ್ ಅಲ್ಲಿ ಬರುವಂಗ್ ನೋಡ್ಕೊಳ್ಳೋದು, ಇದು ನಡೀತಾ ಇದೆ. ಇದು ಬಲಾಢ್ಯರು ಮತ್ತು ಒಂದ್ ರೀತಿ ಅಧಿಕಾರದಲ್ಲಿ ತುಂಬಾ ದೀರ್ಘಕಾಲ ನೆಲೆಯೂರಿದವರೆಲ್ಲರೂ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗಿರೋ ಪ್ರಶ್ನೆ, ಬಿಜೆಪಿ ಅದನ್ನ ಮಾಡಿದ್ಯಾ ಇಲ್ವಾ ಅನ್ನುವಂತ ಒಂದು ಕೇವಲ ಆರೋಪಗಳನ್ನ ಮಾಡಿದ್ರೆ ಪ್ರಯೋಜನ ಇಲ್ಲ. ಆದ್ರೆ ಅಷ್ಟೆಲ್ಲ ಇದ್ದಾಗ್ಲೂ BJP did not get 100% of votes. They only got 46%, 45.94% as of now. ಅಂದ್ರೆ rest 54% votes are against BJP. Why you are fail to bring all those votes together?
ಆ ಅಂಶಗಳ
ಬಿಜೆಪಿ ಸೋಲಿಸಿದ್ರಲ್ಲಿ ನಮ್ಗೆ ವೀಕ್ನೆಸ್ ಇರುವುದು. ಈಗ wherever you go, they never cross 50+ percentage in any of the elections. Then majority of the voters are secular and with the secular parties.
ಹೌದು.
The only failure is the secular parties are not joining together to defeat BJP.
ಅಲ್ಲ, ಈ ಚುನಾವಣೆ ಫಲಿತಾಂಶ ನೋಡಿದ ತಕ್ಷಣ ನನ್ನ ಸಾಕಷ್ಟು ಗೆಳೆಯರು, ಈಗ ಸೆಕ್ಯುಲರ್ ಮೈಂಡ್ ಇರೋರು ಅವರೆಲ್ಲರೂ ಕೂಡ, ಓ ಇನ್ನೇನು ಇವರು ಸೋಲ್ಸಕ್ಕೆ ಆಗಲ್ವಾ, ಏನಪ್ಪಾ ಮಾಡೋದು ಮುಂದೆ ಅನ್ನೋ ತರ ಎಲ್ಲ ಹತಾಶೆಯ ಮಾತುಗಳನ್ನ ಆಡ್ತಾ ಇರ್ತಾರೆ. ಅಂತ ಹತಾಶೆಯ ಮಾತಾಡೋರ್ಗೆ ಮತ್ತು ಈ ತರ ಒಂದು ಭಯಗೊಂಡಿರೋರಿಗೆ ತಾವೇನ್ ಹೇಳ್ತೀರಾ?
ಅಲ್ಲ, ಈಗ ನೋಡಿ, ಆ ರೀತಿ ಭಯಗೊಳ್ಳುವ ಯಾವ ಅಗತ್ಯವೂ ಇಲ್ಲ. ಯಾಕೆಂತ ಹೇಳಿದ್ರೆ ಒಂದು ಉಬ್ಬರ ಮತ್ತು ಇಳಿತ ಆಗ್ಲೇಬೇಕು. ಯಾವಾಗ್ಲೂ ನೀವು ಉಬ್ಬರದಲ್ಲೇ ಕಾಯಕ್ಕಾಗಲ್ಲ. 30 ವರ್ಷದ ವಯಸ್ಸಲ್ಲಿ ಬಾಕ್ಸರ್ ಆಗಿದ್ದವನು ಅವನಿಗೆ 70 ವರ್ಷ ಆದಾಗ್ಲೂ ಅವನು ಬಾಕ್ಸರ್ ಆಗಿ ಉಳಿಯೋಕ್ಕಾಗಲ್ಲ. ಕಾಲ ಬದಲಾದಂಗೆಲ್ಲ, ಮಾಗಿದಂಗೆಲ್ಲ ಜನನೂ ಬದಲಾಗ್ತಾರೆ, ವ್ಯವಸ್ಥೆನೂ ಬದಲಾಗುತ್ತೆ. ಮತ್ತೆ ಯಾವಾಗ್ಲೂ ವ್ಯವಸ್ಥೆ ಪಾಸಿಟಿವ್ ಆಗಿ ಬದಲಾಗುವ ಸಾಧ್ಯತೆಗಳು ಹೆಚ್ಚಿದಾವೆ. ಅದರಿಂದ electorally BJP can be defeated. It was shown in Karnataka, it was shown in Telangana, it was shown in Kerala, in Tamil Nadu, Jammu Kashmir, Jharkhand, ಎಲ್ಲ ಕಡೆ ಅದನ್ನ ತೋರಿಸಿದ್ದಾರೆ. Even in Bihar.
ಬಟ್ ಅನ್ಫಾರ್ಚುನೇಟ್ಲಿ ಏನಾಗ್ತಾ ಇದೆ, ಅವರು using their money and muscle power through ಏನು ಆರ್ಮ್ ಟ್ವಿಸ್ಟಿಂಗ್ ಟ್ಯಾಕ್ಟಿಕ್ಸ್, ಅವರು they're able to win the election. But ಜನನೇ ದೊಡ್ಡವರು, ಬಿಜೆಪಿಗಿಂತ ಯಾವುದೇ ಪೊಲಿಟಿಕಲ್ ಪಾರ್ಟಿಗಿಂತ ಜನ ದೊಡ್ಡವರು. ಶ್ರೀಲಂಕಾದಲ್ಲಿನೂ ಅವ್ರನ್ನ ಸೋಲ್ಸೋಕೆ ಸಾಧ್ಯ ರಾಜಪಕ್ಷೆ ಅಂಡ್ ಅವರ ಕ್ಲಾನ್ ಅಂತ ಅನ್ಕೊಂಡಿದ್ರು. But what happened in Sri Lanka, what happened in Bangladesh? ಅದರಿಂದ ಎಂತೆಂತ ಸರ್ವಾಧಿಕಾರಿಗಳನ್ನ ಜನ ಮಣ್ಣು ಮುಗಿಸಿ ಅವ್ರನ್ನ ಕಸದ ಬುಟ್ಟಿಗೆ ಹಾಕ್ಬಿಟ್ಟಿದ್ದಾರೆ. ಬಟ್ ಜನ ಒಂದಾಗ್ಬೇಕು, ಜನಕ್ಕೆ ಇವರ ಹುನ್ನಾರಗಳು ಅರ್ಥ ಆಗ್ಬೇಕು.
Yes sir.
ಅದರಿಂದ ಎರಡನೇ point, defeating BJP is not simply an electoral defeat. ಬಿಜೆಪಿನ ideological defeat ಮಾಡ್ತೀರಾ ನೀವು. Whether will you able to make the people secular? ಅದರಲ್ಲಿ ನಾವು except left parties, no other political party is serious about it. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಕಮ್ಯುನಲ್ ಇದ್ರ ವಿರುದ್ಧ ಯಾರಾದ್ರೂ ಕ್ಯಾಂಪೇನ್ ಮಾಡ್ತಾರ ಯಾವ್ದಾದ್ರು party? As far as AAP is concerned, AAP is half communal.
Half communal, yes.
They are the soft Hindutva forces. They supported Article 356. They supported Uniform Civil Code.
Yes.
ಹಾಗಾಗಿ ಡೆಲ್ಲಿ ಜನ ಯಾಕೆ AAP vote ಹಾಕ್ದಾನೆ ಬಿಜೆಪಿಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ನೀವು when you are soft, why they want soft forces? They will elect strong forces.
Yes.
ಅದರಿಂದ AAP ಇರ್ಲಿ ಅಥವಾ in any other political party, clear secular position ಗಳನ್ನ ತಗೊಳ್ಳೋದನ್ನೇ ಬಿಜೆಪಿಯನ್ನ ಐಡಿಯಾಲಜಿಕಲ್ ಸೋಲ್ಸೋಕ್ ಆಗಲ್ಲ. ಅದರಿಂದ AAP as far as minority and secular threat to the secularism is concerned, AAP also played the same role, almost similar role. ಅದರಿಂದ ಬಿಜೆಪಿಯನ್ನ ಸೋಲಿಸುವುದು ಒಂದು ದೊಡ್ಡ ವಿಷಯ ಅಲ್ಲ. ಬಿಜೆಪಿ ಸೋಲುತ್ತೆ ತನ್ನಿಂತಾನೆ. ಅದಕ್ಕೆ ಎರಡು ಕೆಲಸ ಮಾಡಬೇಕು. ಒಂದು, ನೆಲದಲ್ಲಿ ಗ್ರೌಂಡ್ ಲೆವೆಲ್ ಅಲ್ಲಿ ಯಾರ್ಯಾರೆಲ್ಲ ಯುವಜನತೆ ಅಥವಾ ಮಧ್ಯಮ ವಯಸ್ಸಿನವರು ಹಿಂದುತ್ವ ಕಮ್ಯುನಲ್ ಐಡಿಯಾಲಜಿಗೆ ಪಕ್ಕಾಗಿದ್ದಾರೆ, ಅವರನ್ನ ಆ ಐಡಿಯಾಲಜಿಕಲ್ ಇನ್ಫ್ಲೂಯೆನ್ಸ್ ಇಂದ ಹೊರಗಡೆ ತರುವುದು ಹೆಂಗೆ, ಅದಕ್ಕೆ ಮಾಡ್ಬೇಕಾದ ಕೆಲಸ ಏನು, ಕ್ಯಾಂಪೇನ್ ಏನು ಅಂತೇಳಿ ಜನ ಯೋಚನೆ ಮಾಡಬೇಕು ಪೊಲಿಟಿಕಲ್ ಪಾರ್ಟಿಗಳು. ಅದಕ್ಕೆ ಬೇಕಾದಂತ ಸೀರಿಯಸ್ ಕ್ಯಾಂಪೇನ್, ಎಜುಕೇಶನ್ ಮಾಡ್ಬೇಕು.
ಎರಡನೇದು, whereas in as electoral politics is concerned, ಯಾವ್ಯಾವೆಲ್ಲ forces, secular forces, centrist forces BJP ವಿರುದ್ಧ ಇದಾವೋ ಅವರೆಲ್ಲರೂ ಕೂಡ ತಮ್ಮಲ್ಲಿರುವ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಪಕ್ಕಕ್ಕಿಟ್ಟು ಓಟು 10 ಇರ್ಲಿ, 20 ಇರ್ಲಿ, 50 ಇರ್ಲಿ, ಎಲ್ಲರನ್ನೂ ವಿಶ್ವಾಸ ತಗೊಂಡು ಎಲ್ಲರನ್ನೂ ಆದ್ಯತೆಯನ್ನು ಕೊಟ್ಟು ಜೊತೆಲಿ ಕರ್ಕೊಂಡು ಹೋಗ್ಬೇಕು.
ಸೊ ಯೂನಿಟಿ
Unity of the secular forces as well as educating the common people about the dangers of communal corporate nexus. These are the two strategies which can only save India.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.